ಇದೆಲ್ಲ ಈ ಎಕ್ಸ್ಟ್ರೀಮ್ ವೆದರಿಂದಾಗಿ ಈ ಫಂಗಲ್ ಅಟ್ಯಾಕ್ ಆಗಿರ್ಬೋದು, ಬ್ಯಾಕ್ಟೀರಿಯಲ್ ಅಟ್ಯಾಕ್ ಆಗಿರ್ಬೋದು, ರೋಗಗಳು ಬರ್ತಾ ಇದೆ. ಆಟೋಮೇಷನ್ನಿಂದ ನೀರನ್ನು ನಮ್ಮ ಗಿಡಗಳಿಗೆ ಎಷ್ಟು ಬೇಕೋ ಅಷ್ಟೇ ಪೋಲು ಆಗದಂತೆ ನಾವು ಕೊಡಬಹುದು. ಈ ಆಟೋಮೇಷನ್ನಲ್ಲಿ 3 ವಿಭಾಗಗಳಿವೆ. ಒಂದು ಕಂಟ್ರೋಲರು, ಮತ್ತೊಂದು ಇರಿಗೇಷನ್ ಕೇಬಲು, ಮತ್ತು ಸೊಲ್ನೈಡ್ ವಾಲ್. ಈ ಇರಿಗೇಷನ್ ಕೇಬಲು ನಾವು ಆ್ಯಂಟಿರೋಡೆಂಟ್ ಪ್ರಾಪರ್ಟಿ ಇರುವ ಇರಿಗೇಷನ್ ಕೇಬಲನ್ನು ಉಪಯೋಗಿಸಬೇಕು. ಯಾಕೆಂದರೆ ಇಲಿ ಮತ್ತು ಇರುವೆಗಳು ತಿನ್ನದಂಥ ಇರಿಗೇಷನ್ ಕೇಬಲ್ ಅದಾಗಿರ್ತದೆ. ಫಿಲ್ಟರನ್ನು ಕೂಡ ನಾವು ಆಟೋಮೇಷನ್ ಮಾಡಬಹುದು. ಈ ಫಿಲ್ಟರ್ನಲ್ಲಿ 3 ವಿಧಗಳಿವೆ. ಒಂದು ಹೈಡ್ರೋಸೈಕ್ಲೋನ್ ಫಿಲ್ಟರು, ಮತ್ತೊಂದು ಗ್ರಾವೆಲ್ ಫಿಲ್ಟ್ರು, ಮತ್ತೊಂದು ಮೆಶ್ ಆರ್ ಡಿಸ್ಕ್ ಫಿಲ್ಟರ್ ಅಂತ. ನನ್ನ ತೋಟದಲ್ಲಿ ನನಗೆ ನೀರಿನ ಅಭಾವ ತುಂಬ ಇರುವ ಕಾರಣ ನಾನು ಡ್ರಿಪ್ ಸಿಸ್ಟಮನ್ನು ಅಳವಡಿಸಿದ್ದೇನೆ. ನನ್ನಲ್ಲಿ ಇನ್ಲೈನ್ ಮತ್ತು ಆನ್ಲೈನ್ ಡ್ರಿಪ್ಪರ್ಸ್ಗಳಿವೆ. ಎಲ್ಲ 2 ಲೀಟರ್ಸ್ನ ಡ್ರಿಪ್ಪರ್ಗಳನ್ನು ನಾನು ಅಳವಡಿಸಿದ್ದೇನೆ. ಪರ್ಟಿಕ್ಯುಲರ್ ಒಂದು ತೋಟದಲ್ಲಿ ನೀರು ಬೇಕು, ಸ್ಪ್ರೇ ಮಾಡ್ತಾ ಇದ್ದೀರಿ, ಆವಾಗ ನಮಗೆ ಒಂದು ಜಾಗಕ್ಕೆ ನೀರು ಬೇಕಂತಾದರೆ ನಮ್ಮ ಮೊಬೈಲಿಂದಲೇ ಆ ಗೇಟೋಲನ್ನು ಆನ್ ಮಾಡಿ, ಇದು ಆ ತೋಟಕ್ಕೆ ಯಾವುದು ಡ್ರಮ್ಮಿಗೆ ನೀರು ಬೇಕಾದರೆ ಅದನ್ನು ನೀರು ಬೇಕಾದ ಇದು ಮೊಬೈಲಿಂದಲೇ ಆನ್ ಆಫ್ ಮಾಡ್ಬೋದು. ಮತ್ತು ನಾನು ಒಂದು ಗಿಡಕ್ಕೆ ಸಾಧಾರಣ 12ರಿಂದ 16 ಲೀಟ್ರ್ ನೀರನ್ನು ಕೊಡ್ತೇನೆ. ಅದು ಅಡಿಕೆಗಾಗಲಿ ಪೆಪ್ಪರ್ಗಾಗಲಿ. ನೀರು ಕೃಷಿಗೆ ಅತ್ಯಮೂಲ್ಯ. ನೀರು ಇಲ್ಲದೆ ಕೃಷಿ ಇಲ್ಲ. ಭಾರತದಲ್ಲಿ ಎಲ್ಲ ಕೃಷಿಯು ಹೆಚ್ಚಿನ ಕೃಷಿಯು ಮಳೆ ಆಧಾರಿತವಾಗಿದ್ದು, ಇತ್ತೀಚಿನ ದಿನಗಳಲ್ಲಿ ಜಲಚಕ್ರದಲ್ಲಿ ಏರುಪೇರು ಕಂಡುಬರುತ್ತಾ ಇದೆ. ನಾವು ಈಗಾಗಲೇ ನೋಡಿರಬಹುದು, ವಯನಾಡು, ಕೊಡಗು ಮತ್ತು ಕೇದಾರ್ನಾಥದಲ್ಲಿ ಆದಂತಹ ಭೂಕುಸಿತ, ಮತ್ತು ಎಲ್ಲ ಕಡೆ ನಿಮಗೆ ಜಲಪ್ರವಾಹ, ಕಾಳ್ಗಿಚ್ಚು ಮತ್ತು ಬರಗಾಲ, ಇದು ಭಾರತಕ್ಕೆ ಮಾತ್ರ ಸೀಮಿತವಾಗದೆ ಅಲ್ಲಲ್ಲಿ ವಿಶ್ವದೆಲ್ಲೆಡೆ ಅಲ್ಲಲ್ಲಿ ಆವಾಗವಾಗಲೇ ಆಗುತ್ತಾ ಇದೆ. ನೀವು ಕಳೆದ ಕೆಲವು ವರ್ಷಗಳಲ್ಲಿ ನಮ್ಮಲ್ಲಿ ಕೂಡ ಮಳೆಯ ಪ್ರಮಾಣವು ಜಾಸ್ತಿ ಆಗ್ತಾ ಇದೆ. ಡಿಸೆಂಬರ್ ತನಕವೂ ಮಳೆ ಬರ್ತಾ ಇದೆ. ಹಾಗಂತ ಬೇಸಿಗೆಯಲ್ಲಿ ಮಾರ್ಚಿನ ನಂತರ ಮಳೆ ಬಾರದಿದ್ದರೆ ನೀರಿನ ಅಭಾವ. ನಮ್ಮಲ್ಲಿ ಕಳೆದ ಕೆಲವು 2-3 ವರ್ಷಗಳಿಂದ ಮಳೆಯ ಪ್ರಮಾಣವು ಜಾಸ್ತಿ ಆಗ್ತಾ ಇದೆ. ಡಿಸೆಂಬರ್ ತನಕವೂ ಮಳೆ ಬರ್ತಾ ಇದೆ. ಹಾಗಂತ ನಮಗೆ ಮಾರ್ಚಿನ ನಂತರ ಮಳೆ ಬಾರದಿದ್ದರೆ ನೀರಿನ ಕೊರತೆ ಉಂಟಾಗ್ತಾ ಇದೆ. ಇದಕ್ಕೆಲ್ಲ ಮೇಯ್ನ್ ಕಾರಣ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆದಾಗಿಂದ ನಾವು ಫಾಸಿಲ್ ಫ್ಯೂಯಲ್ಗಳನ್ನು ಯಥೇಚ್ಛವಾಗಿ ಬಳಸಿ ಕಾರ್ಬನ್ ಡೈಆಕ್ಸೈಡನ್ನು ವಾತಾವರಣಕ್ಕೆ ಬಿಡುತ್ತಾ ಇದ್ದೇವೆ. ಈ ಕಾರ್ಬನ್ ಡೈಆಕ್ಸೈಡ್ ಭೂಮಿಗೆ ಸೂರ್ಯನ ಕಿರಣಗಳು ತಲುಗಿ ಅದು ರಿಫ್ಲೆಕ್ಟ್ ಆಗುವುದನ್ನು ತಡೆ ಹಿಡಿದು ಭೂಮಿಯಲ್ಲಿರುವ ವಾತಾವರಣದ ಉಷ್ಣಾಂಶವನ್ನು ಜಾಸ್ತಿ ಮಾಡ್ತಾ ಇದೆ. ಈ ಭೂಮಿಯಲ್ಲಿರುವ ವಾತಾವರಣ ಉಷ್ಣಾಂಶ ಜಾಸ್ತಿ ಆದ ಕೂಡಲೇ ನಿಮಗೆ ನೀರು ಆವಿಯಾಗುವುದು ಜಾಸ್ತಿ ಆಗ್ತದೆ. ಅದಲ್ಲದೆ ಮೋಡಗಳು ಜಾಸ್ತಿ ಆಗ್ತದೆ. ಅದಲ್ಲದೆ ಕಡಿಮೆ ಸಮಯದಲ್ಲಿ ಜಾಸ್ತಿ ಪ್ರಮಾಣದ ಮಳೆ ಬಂದು ಭೂಕುಸಿತಗಳು ಆಗ್ತಾ ಇದೆ. ಹಾಗಂತ ಮಳೆ ಜಾಸ್ತಿ ಇದೆ ಆದರೂ ಕೂಡ 2 ತಿಂಗಳ ನಂತರ ಮಳೆ ಬಾರದಿದ್ದರೆ ನೀರಿನ ಅಭಾವ ಉತ್ಪತ್ತಿ ಆಗ್ತದೆ. ಯಾಕೆಂದರೆ ಇವಾಪರೇಷನ್ ಲೇಸ್ಟ್ ಟೆಂಪರೇಚರ್ ಜಾಸ್ತಿ ಆದ ಕಾರಣ ಜಾಸ್ತಿ ಆಗ್ತಾ ಇದೆ. ಇದನ್ನು ಸರಿಪಡಿಸಲು ಕೃಷಿಕರಿಂದ ಮಾತ್ರ ಸಾಧ್ಯವಿದೆ. ಈಗ ನಾವು ಬೆಳೆಯುವ ಅಡಿಕೆ ಆಗಲಿ, ತೆಂಗಾಗಲಿ, ರಬ್ಬರ್ ಆಗಲಿ, ಕೊಕ್ಕೋ ಆಗಲಿ, ಕಾಡು ಮರಗಳಾಗಲಿ ವಾತಾವರಣದಲ್ಲಿರುವ ಕಾರ್ಬನ್ ಡೈಆಕ್ಸೈಡನ್ನು ಹೀರಿಕೊಂಡು ಮರದ ಕಾಂಡದಲ್ಲಿ ಸ್ಟೋರ್ ಮಾಡ್ತದೆ. ಸೊ ಇದರಿಂದ ವಾತಾವರಣದ ಉಷ್ಣಾಂಶತೆಯನ್ನು ಕಡಿಮೆ ಮಾಡ್ಬೋದು. ಇಲ್ಲಿಯವರೆಗೆ ಅತಿಯಾಗಿ ಕಾರ್ಬನ್ ಡೈಆಕ್ಸೈಡ್ನ ವಾತಾವರಣಕ್ಕೆ ಹೊರಸೂಸುವವರು ಇಂಡಸ್ಟ್ರಿಯಲಿಸ್ಟ್ಗಳು. ಅದರಿಂದ ಆಗುವ ಅನಾಹುತಗಳನ್ನು ಅತಿಯಾಗಿ ಅನುಭವಿಸುವವರು ಕೃಷಿಕರು. ಅದನ್ನು ಸರಿಪಡಿಸುವ ಸಾಮರ್ಥ್ಯವು ಕೃಷಿಕರಿಗೆ ಇರುವುದು. ನಾವು ನಮ್ಮ ಹತ್ರ ಇರುವ ಖಾಲಿ ಜಾಗಗಳಲ್ಲಿ ಆದಷ್ಟು ಮರಗಳನ್ನು ನೆಟ್ಟು ವಾತಾವರಣದಲ್ಲಿದ್ದ ಕಾರ್ಬನ್ ಡೈಆಕ್ಸೈಡನ್ನು ಕಡಿಮೆ ಮಾಡಬಹುದು. ಯಾಕೆಂದರೆ ಭೂಮಿಯಲ್ಲಿ ಅಡಿಯಲ್ಲಿದ್ದ ಕಾರ್ಬನನ್ನು ನಾವು ಇಷ್ಟು ವರ್ಷಗಳಲ್ಲಿ ವಾತಾವರಣಕ್ಕೆ ಕಾರ್ಬನ್ ಡೈಆಕ್ಸೈಡನ್ನು ಬಿಟ್ಟು ಬಹಳ ಕಾರ್ಬನ್ ಡೈಆಕ್ಸೈಡನ್ನು ವಾತಾವರಣದಲ್ಲಿ ಹಾಕಿದ್ದೇವೆ. ಸೊ ಅದನ್ನು ಪುನಃ ಕಾರ್ಬನ್ ಆಗಿ ಸ್ಟೋರ್ ಮಾಡಲು 1.5 ಪಟ್ಟು ಫಾರೆಸ್ಟ್ನ ಅಗತ್ಯವಿದೆ. ಈಗ ಆಗಾಗಲೇ PN ಅಣ್ಣನವರು ಹೇಳಿದರು, ತುಂಬ ರೋಗಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದರು. ಇದೆಲ್ಲ ಈ ಎಕ್ಸ್ಟ್ರೀಮ್ ವೆದರಿಂದಾಗಿ ಈ ಫಂಗಲ್ ಅಟ್ಯಾಕ್ ಆಗಿರ್ಬೋದು, ಬ್ಯಾಕ್ಟೀರಿಯಲ್ ಅಟ್ಯಾಕ್ ಆಗಿರ್ಬೋದು, ರೋಗಗಳು ಬರ್ತಾ ಇದೆ. PN ಅಣ್ಣನವರು ತುಂಬ ನ್ಯೂಟ್ರಿಯೆಂಟ್ಗಳ ಬಗ್ಗೆ, 16 ಎಲಿಮೆಂಟ್ ನ್ಯೂಟ್ರಿಯೆಂಟ್ಗಳಿಗೆ ಬಹಳ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದರು. ಇದೆಲ್ಲ ಹೀರಿಕೊಳ್ಳಲು ನೀರು ಅತ್ಯವಶ್ಯಕ. ಈಗ ನೀರಿಲ್ಲದೆ ಯಾವುದೇ ನ್ಯೂಟ್ರಿಯೆಂಟ್ ಪ್ಲ್ಯಾಂಟ್ ಅಬ್ಸಾರ್ಬ್ ಮಾಡೋದಿಲ್ಲ. ಸೊ ನೀರಿನಲ್ಲಿ ಎಲ್ಲ ನ್ಯೂಟ್ರಿಯೆಂಟ್ಗಳು ಕಂಪ್ಲೀಟಾಗಿ ಡಿಸಾಲ್ವ್ ಆಗಿಯೇ ಪ್ಲ್ಯಾಂಟ್ ನ್ಯೂಟ್ರಿಯೆಂಟನ್ನು ಅಬ್ಸಾರ್ಬ್ ಮಾಡ್ತದೆ. ಸೊ ಆದ್ದರಿಂದ ನಾವು ನೀರನ್ನು ಹಿತಮಿತವಾಗಿ ಬಳಸಿ ಪೋಲು ಮಾಡದೆ ಅಗತ್ಯಕ್ಕೆ ತಕ್ಕಂತೆ ಬಳಸಬೇಕು. ಆಟೋಮೇಷನ್ನಿಂದ ನೀರನ್ನು ನಮ್ಮ ಗಿಡಗಳಿಗೆ ಎಷ್ಟು ಬೇಕೋ ಅಷ್ಟೇ ಪೋಲು ಆಗದಂತೆ ನಾವು ಕೊಡಬಹುದು. ಈ ಆಟೋಮೇಷನ್ನಲ್ಲಿ 3 ವಿಭಾಗಗಳಿವೆ. ಒಂದು ಕಂಟ್ರೋಲರು, ಮತ್ತೊಂದು ಇರಿಗೇಷನ್ ಕೇಬಲು, ಮತ್ತು ಸೊಲ್ನೈಡ್ ವಾಲ್. ಈ ಕಂಟ್ರೋಲರು ಏನು ಕೆಲಸ ಮಾಡ್ತದೆ ಅಂದರೆ ಸೊಲ್ನೈಡ್ ವಾಲನ್ನು ಆನ್ ಆಫ್ ಮಾಡುವ ಕೆಲಸ, ಪಂಪನ್ನು ಆನ್ ಆಫ್ ಮಾಡುವ ಕೆಲಸ, irrigation time, irrigation duration, irrigation frequency, ಮತ್ತು ನಮಗೆ ಬೇಕಾದಾಗೆ ಮಲ್ಟಿಪಲ್ ಇಂಟರ್ವಲ್ಸ್, ಯಾವ ದಿವಸ ಇರಿಗೇಷನ್ ಮಾಡಬೇಕು, ಇದರನ್ನೆಲ್ಲ ಕಂಟ್ರೋಲ್ ಮಾಡ್ತದೆ. ಈ ಇರಿಗೇಷನ್ ಕೇಬಲು ನಾವು ಆ್ಯಂಟಿ ರೋಡೆಂಟ್ ಪ್ರಾಪರ್ಟಿ ಇರುವ ಇರಿಗೇಷನ್ ಕೇಬಲನ್ನು ಉಪಯೋಗಿಸಬೇಕು. ಯಾಕೆಂದರೆ ಇಲಿ ಮತ್ತು ಇರುವೆಗಳು ತಿನ್ನದಂಥ ಇರಿಗೇಷನ್ ಕೇಬಲ್ ಅದಾಗಿರ್ತದೆ. ಮತ್ತು ಈ ಇರಿಗೇಷನ್ ಕೇಬಲು ಕೆಲವು ಸತಿ ಕಂಟ್ರೋಲ್ನಿಂದ ಸೊಲ್ನಾಯ್ಡ್ ವಾಲಿಗೆ ಕೊಂಡೋಗಲು ಸಾಧ್ಯವಾಗದೇ ಇರುವ ಜಾಗದಲ್ಲಿ, ಅಥವಾ ನಿಮ್ಮ ಪ್ರಾಪರ್ಟಿ ದೊಡ್ಡ ಇದ್ದರೆ, ಅಥವಾ ಬೇರೆಯವರ ಜಾಗ ಬರ್ತದ ಇದ್ದರೆ, ಅಂಥ ಜಾಗದಲ್ಲಿ ನಾವು ವೈರ್ಲೆಸ್ ಸಿಸ್ಟಮನ್ನು ಅಳವಡಿಸಬಹುದು. ವೈರ್ಲೆಸ್ ಆಗಿ ನಾವು ಟ್ರಾನ್ಸ್ಮಿಟರ್ ಮುಖಾಂತರ ಕಂಟ್ರೋಲರಿಂದ ಸೊಲ್ನಾಯ್ಡ್ ವಾಲಿಗೆ ರೇಡಿಯೋ ಫ್ರೀಕ್ವೆನ್ಸಿ ಮುಖಾಂತರ ಸಿಗ್ನಲ್ನ ಕಳಿಸ್ಬೋದು. ಬಟ್ ಸೊಲ್ನಾಯ್ಡ್ ವಾಲ್ ಜಾಗದಲ್ಲಿ ನಾವು ಸಪರೇಟ್ ಒಂದು ಪವರ್ ಸಪ್ಲೈಯನ್ನು ಮಾಡಬೇಕಾಗ್ತದೆ. ಅದಕ್ಕೆ ಸೋಲಾರ್ ಪ್ಯಾನಲ್ ಮತ್ತು ಒಂದು ಸಣ್ಣ ಬ್ಯಾಟ್ರಿಯ ಅವಶ್ಯಕತೆ ಬರ್ತದೆ. ಮತ್ತು ಈ ಸೊಲ್ನಾಯ್ಡ್ ವಾಲ್ನ ಬಗ್ಗೆ ಹೇಳ್ತಾ ಇದ್ದಾದರೆ, ಅದು ಅದರ ಬಾಡಿ ಪಾಲಿಪ್ರೊಪಿಲಿನ್ ಮೆಟೀರಿಯಲಿಂದ ಮಾಡಿರ್ತಾರೆ. ಅದರಲ್ಲಿ ತುಂಬ ಇಲೆಕ್ಟ್ರಿಕಲ್ ಕಾಂಪೊನೆಂಟ್ ಆಗಲಿ ಯಾವುದೇ ಇರುವುದಿಲ್ಲ. ಅದರಲ್ಲೊಂದು ದಪ್ಪದ ರಬ್ಬರ್ ಟೈಪ್ ಡಯಾಫ್ರಾಮ್ ಇರ್ತದೆ. ಅದಕ್ಕೊಂದು ರಾಡನ್ನು ಫಿಕ್ಸ್ ಮಾಡ್ತಿರ್ತಾರೆ. ಅದಕ್ಕೊಂದು ಸ್ಟೈನ್ಲೆಸ್ ಸ್ಟೀಲ್ ಸ್ಪ್ರಿಂಗ್ ಇರುತ್ತೆ, ಮತ್ತೊಂದು ಕಾಯಿಲ್ ಇರುತ್ತೆ. ಈ 24 volt VAC current, low voltage current ಅದಕ್ಕೆ ಬಂದ ಕೂಡಲೇ ಅದು ಆ್ಯಕ್ಟಿವೇಟ್ ಆಗಿ ಆನ್ ಆಫ್ ಆಗ್ತದೆ. ನಾನು ಇಷ್ಟು ಹೇಳಿದ್ದು ಇರಿಗೇಷನ್ ಆಟೋಮೇಷನ್ ಬಗ್ಗೆ. ಇನ್ನು ಫಿಲ್ಟರ್ ಬಗ್ಗೆ ಹೇಳುವುದಾದರೆ, ಫಿಲ್ಟರನ್ನು ಕೂಡ ನಾವು ಆಟೋಮೇಷನ್ ಮಾಡಬಹುದು. ಈಗ ಫಿಲ್ಟರ್ ನಮಗೆ ಯಾಕೆ ಬೇಕು ಅಂದರೆ, ನೀರಿನಲ್ಲಿ ಬರುವಂಥ ಸ್ಯಾಂಡ್ ಆಗಿರ್ಬೋದು, ಅಥವಾ ಆಲ್ಗೆ ಆಗಿರ್ಬೋದು, ಆರ್ಗ್ಯಾನಿಕ್ ಮ್ಯಾಟರ್ ಆಗಿರ್ಬೋದು, ಸಿಲ್ಟ್ ಆಗಿರ್ಬೋದು, ಫೆರಸ್ ಪಾರ್ಟಿಕಲ್ ಆಗಿರ್ಬೋದು, ಇದನ್ನು ನೀರಾವರಿಗೆ ಹೋಗದಂತೆ ಮಾಡಲು ನಮಗೆ ಫಿಲ್ಟರ್ನ ಅವಶ್ಯಕತೆ ಇದೆ. ಈ ಫಿಲ್ಟರ್ನಲ್ಲಿ ಮೂರು ವಿಧಗಳಿವೆ. ಒಂದು ಹೈಡ್ರೋಸೈಕ್ಲೋನ್ ಫಿಲ್ಟರು, ಮತ್ತೊಂದು ಗ್ರಾವೆಲ್ ಫಿಲ್ಟ್ರು, ಮತ್ತೊಂದು ಮೆಶ್ ಆರ್ ಡಿಸ್ಕ್ ಫಿಲ್ಟರ್ ಅಂತ. ಈ ಗ್ರಾವೆಲ್ ಫಿಲ್ಟ್ರು ನಿಮಗೆ ನೀರಲ್ಲಿ ಬರುವಂತಹ ಮರಳನ್ನು ಸಪ್ರೇಟ್ ಮಾಡಲಿಕ್ಕೆ ನಾವು ಯೂಸ್ ಮಾಡ್ತೇವೆ. ಮತ್ತು ಸ್ಯಾಂಡ್ ಫಿಲ್ಟ್ರು ನೀರಿನಲ್ಲಿ ಬರುವಂಥ ಆಲ್ಗೆ ಇರ್ಬೋದು, ಕಸಕಡ್ಡಿಗಳಿರ್ಬೋದು, ಅಥವಾ ಅಯನ್ ಪಾರ್ಟಿಕಲನ್ನು ಸಪ್ರೇಟ್ ಮಾಡಲಿಕ್ಕೆ ನಾವು ಯೂಸ್ ಮಾಡ್ತೇವೆ. ಮತ್ತು ನಿಮಗೆ ಈ ಡಿಸ್ಕ್ ಆರ್ ಮೆಶ್ ಫಿಲ್ಟ್ರನ್ನು ನಾವು ನೀರಿನಲ್ಲಿ ಈ ಸ್ಯಾಂಡ್ ಗ್ರಾವೆಲ್ ಫಿಲ್ಟ್ರಿಂದ ಪಾಸಾದಂತಹ ಮಡ್ಡನ್ನು ಹಿಡಿದಿಟ್ಟುಕೊಳ್ಳಲಿಕ್ಕೆ, 100 ಮೈಕ್ರಾನ್ನ ಮೇಲಿನ ಮಡ್ಡನ್ನು ಹಿಡಿದಿಟ್ಟುಕೊಳ್ಳಲಿಕ್ಕೆ ನಾವು ಡಿಸ್ಕ್ ಆರ್ ಮೆಶ್ ಫಿಲ್ಟ್ರನ್ನು ಯೂಸ್ ಮಾಡ್ತೇವೆ. ಈ ಎಲ್ಲ ಫಿಲ್ಟರ್ಗಳನ್ನು ನಮಗೆ ಆಟೋಮೇಷನ್ ಮಾಡಲು ಸಾಧ್ಯವಿದೆ. ಈ ಎಲ್ಲ ಫಿಲ್ಟರ್ಗಳನ್ನು ಎರಡು ರೀತಿಯಲ್ಲಿ ಆಟೋಮೇಷನ್ ಮಾಡ್ಬೋದು. ನೀವು ನೀರು ಯೂಸ್ ಮಾಡ್ತಾ ಇದ್ದಾಗೆ ಅದರಲ್ಲಿ ಏನು ಮಡ್ ಅಕ್ಯುಮುಲೇಟ್ ಆಗ್ತಾ ಹೋಗ್ತದೆ, ಫಿಲ್ಟರ್ ಬ್ಲಾಕ್ ಆಗ್ತಾ ಹೋಗ್ತದೆ. ಏನು ಇನ್ಲೆಟ್ ವಾಟರ್ ಪ್ರೆಷರ್ ಮತ್ತು ಔಟ್ಲೆಟ್ ವಾಟರ್ ಪ್ರೆಷರ್ ಇರುತ್ತೆ, ಅದರ ಈಗ suppose inlet water pressure 2 bar ಇದ್ದರೆ ಔಟ್ಲೆಟ್ ವಾಟರ್ ಪ್ರೆಷರ್ 1.5 ಬಾರಿಗೆ ಡಿಫರೆನ್ಸ್ ಆದರೆ ನೀವು ಆಟೋಮೇಷನಲ್ಲಿ ಅದಕ್ಕೆ ಕಂಟ್ರೋಲಲ್ಲಿ ಸೆಟ್ ಮಾಡಿ, ಈಗ 0.5 ಅಂತ ಸೆಟ್ ಮಾಡಿದರೆ ಅದು ಆಟೋಮೆಟಿಕ್ಕಾಗಿ ಬ್ಯಾಕ್ ವಾಶ್ ಆಗುತ್ತೆ. ನಮ್ಮ ಕಡೆಗಳಲ್ಲಿ ಅದು ಅಷ್ಟೊಂದು ಎಫೆಕ್ಟಿವ್ ಆಗಿರೋದಿಲ್ಲ, ಯಾಕೆಂದರೆ ನಮ್ಮಲ್ಲಿ ಜಾಸ್ತಿ ಬರೋದು ಅಯನ್ ಪಾರ್ಟಿಕಲ್ ನೀರಲ್ಲಿ, ಅದು ಅಕ್ಯುಮುಲೇಷನ್ ಆಗಿ ಅಷ್ಟು ಡಿಫರೆನ್ಸ್ ಪ್ರೆಷರ್ ಬರುವುದಿಲ್ಲ. ಯೂಶಲಿ ಕೆರೆ ನೀರು ಯೂಸ್ ಮಾಡಿದರೆ ಆಲ್ಗೆಯಲ್ಲೆಲ್ಲ ಅಂಥ ಪ್ರೆಷರ್ ಡಿಫರೆನ್ಸ್ ಬರುತ್ತೆ. ಅಂಥ ಕೇಸಲ್ಲಿ ನಾವು ಇದು ಟೈಮ್ ಬೇಸ್ಡಲ್ಲಿ 1 ಅವರ್ 2 ಅವರಿಗೊಮ್ಮೆ ಆಟೋಮೆಟಿಕ್ಕಾಗಿ ಬ್ಯಾಕ್ ವಾಶ್ ಮಾಡುವ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕಾಗುತ್ತದೆ. ಮತ್ತು ಈ ಎಲ್ಲ ಸಿಸ್ಟಮಲ್ಲಿ ನಾವು ಪ್ರೆಷರ್ ರಿಲೀಫ್ ವಾಲನ್ನು ಯೂಸ್ ಮಾಡಬೇಕು, ಯಾಕೆಂದರೆ ಅದು ಮ್ಯಾನ್ಯಲ್ ಆಗಿ ನಮಗೆ ಸೆಟ್ ಮಾಡಲಿಕ್ಕೆ ಆಗ್ತದೆ. ಪ್ರೆಷರ್ ರಿಲೀಫ್ ವಾಲ್ ಅಂದರೆ ಭಾಳ ಸಿಂಪಲ್ ಆಗಿ ಒಂದು ಸ್ಪ್ರಿಂಗ್ ಇರುತ್ತೆ ಅದಕ್ಕೆ. ಸೊ ಅದನ್ನು ನಟ್ಟಲ್ಲಿ ಟೈಟ್ ಮಾಡ್ತಾ ಹೋದ್ರಾಗೆ ಈಗ ಸಪೋಸ್ ಒಂದು ಪೈಪ್ ಒಂದು 4 kg withstand ಮಾಡ್ತದೆ ಅಂತ ಇದ್ದಾದರೆ ಅದನ್ನು ನಾವು ಪ್ರೆಷರ್ ರಿಲೀಫ್ ವಾಲ್ 3 kg ಅಥವಾ 4 kg ನಮ್ಮ ಬೇಕಾದ ಸೆಟ್ಟಿಗೆ ನಾವು ಸೆಟ್ ಮಾಡಿದರೆ ಅದರಲ್ಲಿ ಜಾಸ್ತಿ ಆದ ನೀರು ಹೊರಗೆ ಹೋಗ್ತದೆ. ಸೊ ಅಷ್ಟಾಗುವ ನಮ್ಮ ಪೈಪಿಂಗ್ ಸಿಸ್ಟಮ್ ಯಾವುದು ಡ್ಯಾಮೇಜ್ ಆಗೋದಿಲ್ಲ. ಮತ್ತು ನನ್ನ ತೋಟದಲ್ಲಿ ನನಗೆ ನೀರಿನ ಅಭಾವ ತುಂಬ ಇರುವ ಕಾರಣ ನಾನು ಡ್ರಿಪ್ ಸಿಸ್ಟಮನ್ನು ಅಳವಡಿಸಿದ್ದೇನೆ. ನನ್ನಲ್ಲಿ ಇನ್ಲೈನ್ ಮತ್ತು ಆನ್ಲೈನ್ ಡ್ರಿಪ್ಪರ್ಸ್ಗಳಿವೆ. ಎಲ್ಲ 2 ಲೀಟರ್ಸ್ನ ಡ್ರಿಪ್ಪರ್ಗಳನ್ನು ನಾನು ಅಳವಡಿಸಿದ್ದೇನೆ. ನಾನು 2015ನೇ ಇಸ್ವಿಯಲ್ಲಿ ಸಾಧಾರಣ 20 ಎಕರೆಗೆ ನಾನು ಆಟೋಮೇಷನ್ ಸಿಸ್ಟಮನ್ನು ನಾನೇ ಸ್ವತಃ ಅಸೆಂಬ್ಲಿ ಮಾಡಿದ್ದೇನೆ. ಸಾಧಾರಣ ಅದರಲ್ಲಿ 3 ಬ್ಲಾಕುಗಳಿವೆ. 10 ಎಕರೆಯಲ್ಲಿ ನಾನು ಸಾಧಾರಣ 2015ರಲ್ಲಿ 75,000ವನ್ನು ಖರ್ಚು ಮಾಡಿದ್ದೇನೆ. ಮತ್ತು 6 ಬ್ಲಾಕ್ ತಲಾ 6 ಬ್ಲಾಕ್ ಇರುವ 2 ಬ್ಲಾಕ್ ಇರುವ 6 ಎಕರೆ ಜಾಗಕ್ಕೆ 35,000ವನ್ನು ಖರ್ಚು ಮಾಡಿದ್ದೇನೆ. ಇದರಲ್ಲಿ ನಾನು ಕೆ-ರೈನ್ ಅಂತ ಹೇಳುವ USA based ಕಂಟ್ರೋಲನ್ನು ಯೂಸ್ ಮಾಡಿದ್ದೇನೆ. ಮತ್ತು ಆ್ಯಂಟಿಡೋನೆಟ್ ಇರಿಗೇಷನ್ ಕೇಬಲನ್ನು ಯೂಸ್ ಮಾಡಿದ್ದೇನೆ. ಮತ್ತು ರೈನ್ ಸ್ಪಾ ಅಂತ ಹೇಳುವ ಇಟಾಲಿಯನ್ ಸೊಲ್ನೈಡ್ ವಾಲನ್ನು ಉಪಯೋಗ ಮಾಡಿದ್ದೇನೆ. ಇದು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ನನಗೆ ಒಂದೇ ವರ್ಷದಲ್ಲಿ ಇದರ ಇನ್ವೆಸ್ಟ್ಮೆಂಟ್ ರಿಟರ್ನ್ ಬಂದಿದೆ. ಇದು ಈಗ 10 ವರ್ಷದಲ್ಲಿ ಯಾವುದೇ ಸಮಸ್ಯೆಗಳಿಲ್ಲದೆ ಅದು ಕಾರ್ಯನಿರ್ವಹಿಸುತ್ತಾ ಇದೆ. 2020ರಲ್ಲಿ ನಾನು ನನ್ನ ಒಂದು ಬ್ಲಾಕಿಗೆ ಜೈನ್ ಇರಿಗೇಷನ್ನ ಕಂಟ್ರೋಲನ್ನು ಯೂಸ್ ಮಾಡಿದ್ದೇನೆ. ಅದು ಕೂಡ ಭಾಳ ಚೆನ್ನಾಗಿ ಈಗ ಕೆಲಸ ಮಾಡ್ತಾ ಇದೆ. 2020ರಲ್ಲಿ ಅಡಿಕೆಗೆ 500 ರೇಟ್ ಆದ ಮೇಲೆ ನಾನು ನನ್ನ ಫಿಲ್ಟ್ರನ್ನು ಕಂಪ್ಲೀಟ್ ಆಟೋಮೇಷನ್ ಮಾಡಿದ್ದೇನೆ. ಅಮೈಡ್ ಅಂತ ಇಸ್ರೇಲ್ ಬೇಸ್ಡ್ ಫುಲ್ಲಿ ಆಟೋಮೆಟಿಕ್ ಫಿಲ್ಟ್ರನ್ನು ಅಳವಡಿಸಿದ್ದೇನೆ. ಅದು ಹೇಗೆ ಕಾರ್ಯನಿರ್ವಹಿಸುತ್ತೆ ಅಂದರೆ, ಅದು ನಿಮಗೆ ನೀರಾವರಿ ಆಗುತ್ತಾ ಇರುವಾಗಲೇ ಫಿಲ್ಟ್ರೇಷನ್ ಆಗುತ್ತೆ. ನೀರಾವರಿಯ ಡಿಸ್ಟರ್ಬೆನ್ಸ್ ಆಗುವುದಿಲ್ಲ ಮತ್ತು ಬಹಳ ಕಡಿಮೆ ನೀರಲ್ಲಿ ಅದು ಫಿಲ್ಟ್ರೇಷನ್ ಆಗುತ್ತೆ.
ಅಂದರೆ ನೀರಾವರಿ ಆಗ್ತಾ ಇರುತ್ತೆ, ಫಿಲ್ಟ್ರೇಷನ್ ಕೂಡ ಆಗ್ತಾ ಇರುತ್ತೆ. ಅದನ್ನು ನಮಗೆ ಟೈಮ್ ಬೇಸ್ಡ್ ಅಥವಾ ಪ್ರೆಷರ್ ಡಿಫರೆನ್ಸಲ್ಲಿ ಸೆಟ್ ಮಾಡ್ಬೋದು. ಅದರಲ್ಲಿ ನೀರು ಹೇಗೆ ಹೋಗ್ತದೆ ಅಂದರೆ ಕೋರ್ ಸ್ಕ್ರೀನಿಗೆ ಮೇಯ್ನ್ ಆಗಿ ಹೋಗ್ತದೆ. ಅದಕ್ಕೆ ಮತ್ತೆ ಕರೆಂಟಿನ ಅವಶ್ಯಕತೆ ಇರೋದಿಲ್ಲ, ಅದು ವಾಟರ್ ಪ್ರೆಷರಲ್ಲೇ ವರ್ಕ್ ಆಗ್ತದೆ. ಅದಕ್ಕೆ ಈ filter heavy pressure above 3 to 4 bar ಇರುವ ನೀರಾವರಿಯಲ್ಲಿ ಮಾತ್ರ ಯೂಸ್ ಮಾಡ್ಬೋದು. ನಿಮಗೆ ಕಡಿಮೆ ಪ್ರೆಷರ್ ಇರುವಲ್ಲಿ ಇದನ್ನು ಅಷ್ಟು ಸೂಕ್ತ ಅಲ್ಲ, ಯಾಕೆಂದರೆ ಅದಕ್ಕೆ ಅದು ವಾಟರ್ ಪ್ರೆಷರಲ್ಲೇ ವರ್ಕ್ ಆಗ್ತದೆ. ಅದರಲ್ಲಿ ನಿಮ್ಮ ಸೋರ್ಸಿನಿಂದ ಬರುವ ನೀರು ಫಸ್ಟಿಗೆ ಒಂದು ಕೋರ್ ಸ್ಕ್ರೀನಿಗೆ ಹೋಗುತ್ತೆ. ಅದರಲ್ಲಿ ನಿಮಗೆ ಇದು ಯಾವುದು ಆಲ್ಗೆ ಆಗಿರ್ಬೋದು, ಆರ್ಗ್ಯಾನಿಕ್ ಮ್ಯಾಟರ್ ಫಿಲ್ಟರ್ ಆಗುತ್ತೆ. ಅದರ ನಂತರ ಫೈನ್ ಸ್ಕ್ರೀನಿಗೆ ಹೋಗುತ್ತೆ. ಅಲ್ಲಿ ಅದು ಅಕ್ಯುಮುಲೇಷನ್ ಆಗ್ತಾ ಹೋದಾಗೆ ನೀವು ಮೊಬೈಲಲ್ಲಿ ಯಾವುದು ಸೆಟ್ ಮಾಡಿದಿರಿ, ಈಗ ಪ್ರೆಷರ್ ಡಿಫರೆನ್ಸ್ 0.5, 0.3 ಈ ಥರ, ಅಂದರೆ ಇನ್ಲೆಟ್ ವಾಟರ್ ಮತ್ತು ಇರಿಗೇಷನ್ಗೆ ಹೋಗೋ ಔಟ್ಲೆಟ್ ವಾಟರ್ನ ಡಿಫರೆನ್ಸ್ ಬಿಲ್ಡಪ್ ಆಗ್ತಾ ಹೋಗಿದಾಗೆ ನಿಮಗೆ ಅದರಲ್ಲಿ ಸೆಟ್ ಮಾಡ್ಬೋದು. ಎಷ್ಟು ಸೆಟ್ ಮಾಡಿದ್ದೀರಾ ಅಷ್ಟು ಸೆಟ್ ಬಂದ ಕೂಡಲೇ ಅದು ಬ್ಯಾಕ್ ವಾಶ್ ಆಗ್ತದೆ. ಅಥವಾ ನಿಮಗೆ ಫೆರಸ್ ಪಾರ್ಟಿಕಲ್ ಜಾಸ್ತಿ ಇದೆ ಅಂದರೆ ಟೈಮ್ ಇಂಟರ್ವಲ್ನ ಕೊಡಬೇಕು 1 ಅವರಿಗೆ ಒಂತರ. ಸೊ ಅದು ಏನಾಗ್ತದೆ ಅಂದರೆ ನೀವು ಅದರ ಡಿಫರೆನ್ಸ್ ಈಗ 0.5 ಅಥವಾ 1 ಅವರಿಗೊಮ್ಮೆ ನೀವು ಕೊಟ್ಟರೆ ಅದರಲ್ಲೊಂದು ಟರ್ಬೈನ್ ಥರ ಇದೆ, ಅದು ಹೈ ಪ್ರೆಷರಲ್ಲಿ ಈ ಕೋರ್ ಸ್ಕ್ರೀನಲ್ಲಿ, ಯಾವುದು ಕೋರ್ ಸ್ಕ್ರೀನ್ ಅಂದರೆ ಮೆಸ್ ಸ್ಕ್ರೀನಲ್ಲಿ ಆದ ಮಡ್ಡನ್ನು ಒಳಗಿಂದ ನೀರನ್ನು ಹೈ ಪ್ರೆಷರಲ್ಲಿ ಪುಷ್ ಮಾಡಿ ಸಣ್ಣ ಔಟ್ಲೆಟಲ್ಲಿ ಅದು ಹೊರಗೆ ಬರ್ತದೆ. ಮತ್ತು 2021ನೇ ಇಸವಿಯಲ್ಲಿ ನಾನು ನನ್ನ ಇದ್ದ ಕಂಟ್ರೋಲ್ ಸಿಸ್ಟಮನ್ನೇ ಮೊಬೈಲ್ ಮುಖಾಂತರ ಆಪರೇಟ್ ಮಾಡುವಾಗೆ ಮಾಡಿದ್ದೇನೆ. ಅದಕ್ಕೆ ಹೆಚ್ಚೇನು ಖರ್ಚು ಬರುವುದಿಲ್ಲ. ಇದರಿಂದ ನಮಗೆ ಏನಾಗ್ತದೆ ಅಂದರೆ, ಈಗ ಪರ್ಟಿಕ್ಯುಲರ್ ಒಂದು ತೋಟದಲ್ಲಿ ನೀರು ಬೇಕು, ಸ್ಪ್ರೇ ಮಾಡ್ತಾ ಇದ್ದೀರಿ, ಆವಾಗ ನಮಗೆ ಒಂದು ಜಾಗಕ್ಕೆ ನೀರು ಬೇಕಂತಾದರೆ ನಮ್ಮ ಮೊಬೈಲಿಂದಲೇ ಆ ಗೇಟೋಲನ್ನು ಆನ್ ಮಾಡಿ ಇದು ಆ ತೋಟಕ್ಕೆ ಯಾವುದು ಡ್ರಮ್ಮಿಗೆ ನೀರು ಬೇಕಾದರೆ ಅದನ್ನು ನೀರು ಬೇಕಾದ ಇದು ಮೊಬೈಲಿಂದಲೇ ಆನ್ ಆಫ್ ಮಾಡ್ಬೋದು. 2023ರಲ್ಲಿ ಜೈನ್ ಇರಿಗೇಷನ್ ಅಭಿ ಅಣ್ಣ ಮತ್ತು ಟೀಮು ನನ್ನ ಧೂಪದ ತೋಟಕ್ಕೆ 7 ಎಕರೆಗೆ ಇದು ಸ್ಯಾಂಡ್ ಫಿಲ್ಟರ್ ಆಟೋಮೇಷನ್ ಮತ್ತು ಇರಿಗೇಷನನ್ನು ಮಾಡಿಕೊಟ್ಟಿದ್ದಾರೆ. ಅದು ಕೂಡ ಭಾಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಮತ್ತು ಇದರ ಸೇಫ್ಟಿಯ ಬಗ್ಗೆ ಹೇಳುವುದಾದರೆ, ಈಗಾಗಲೇ ನಿಮಗೆ ಕೆಲವು ಸಂಶಯಗಳಿರ್ಬೋದು ಅಥವಾ ಡ್ರಾಬ್ಯಾಕ್ಸ್, ಇದು ಹೇಗೆ ವರ್ಕ್ ಆಗ್ತದೆ ಅಂತ. ಇದು ಕಂಪ್ಲೀಟ್ ನಿಮಗೆ 24 ವೋಲ್ಟಲ್ಲಿ ವರ್ಕ್ ಆಗೋದು. ಹಾಗೆ ಯಾವುದೇ ಇಕ್ವಿಪ್ಮೆಂಟ್ ಹೋಗುವ ಅಥವಾ ಹಾಳಾಗುವ ಸಮಸ್ಯೆಗಳು ಬರುವುದಿಲ್ಲ. ನನ್ನ ಹತ್ರ 25 ಸೊಲ್ನಾಯ್ಡ್, 3 ಇಂಚಿನ ಸೊಲ್ನಾಯ್ಡ್ ವಾಲ್ ಇದೆ. 10 ವರ್ಷ ಆಯಿತು ನಾನು ತೆಗೆದು, ಇಷ್ಟರವರೆಗೆ ಒಂದು ಸೊಲ್ನಾಯ್ಡ್ ವಾಲ್ ಕೂಡ ಹಾಳಾಗಲಿಲ್ಲ. ಮತ್ತು ಕಂಟ್ರೋಲ್ನ ಸೇಫ್ಟಿ ಬಗ್ಗೆ ಮಾತಾಡ್ತಿದ್ರೆ, ನೀವು ಕಂಟ್ರೋಲ್ನ ಮೊದಲು ಒಂದು ಸ್ಟೆಬಿಲೈಸರ್ ಇಲ್ಲದಿದ್ದರೆ ಸರ್ಜ್ ಪ್ರೊಟೆಕ್ಷನ್ ಡಿವೈಸ್ ಮತ್ತು ಪ್ರಾಪರ್ ಅರ್ಥಿಂಗನ್ನು ಮಾಡೋದು ಒಳ್ಳೆಯದು. ಇಲ್ಲದ್ರೆ ಏನಾಗ್ತದೆ ಅಂದರೆ, ಈ 230 to 24 volt adapter ಏನಿದೆ ಅದು ಕೆಲವೊಮ್ಮೆ ಸುಟ್ಟು ಹೋಗೋ ಸಾಧ್ಯತೆ ಇದೆ. ಅದು ದೊಡ್ಡ ಕಾಸ್ಟ್ ಇಲ್ಲ, ಅದಕ್ಕೆ ಭಾಳ ಸಣ್ಣ ಕಾಸ್ಟ್, ಹಾಗೆ ಅದನ್ನು ರೀಪ್ಲೇಸ್ ಮಾಡ್ಬೋದು. ನನಗೆ ಒಂದು 3 ಸತಿ ಹೋಗಿದೆ, ಇಲ್ಲ ಅಂತಲ್ಲ, 10 ವರ್ಷದಲ್ಲಿ. ಅದು ಕಾಸ್ಟು 500ರಿಂದ 1000ವರೆಗೆ ಇರ್ತದೆ ಅಷ್ಟೇ, ಹೆಚ್ಚಂದರೆ 2000 ಇರ್ಬೋದು ಅಷ್ಟೇ. ಮತ್ತು ಇದರಿಂದ ಆಟೋಮೇಷನ್ನಿಂದ ಆಗಿ ನಾನು ತುಂಬ ಪ್ರಯೋಜನವನ್ನು ಪಡೆದುಕೊಂಡಿದ್ದೇನೆ. ಈಗ ತೋಟಕ್ಕೆ ಆವಾಗವಾಗ ಗೇಟ್ ವಾಲ್ ಚೇಂಜ್ ಮಾಡಲಿಕ್ಕೆ ಹೋಗೋದು, ಪಂಪು ಆನ್ ಆಫ್ ಮಾಡಲಿಕ್ಕೆ ಹೋಗೋದು, ಫಿಲ್ಟ್ರ್ ಕ್ಲೀನ್ ಮಾಡಲಿಕ್ಕೆ ಹೋಗೋದು, ಮತ್ತು ಅದರಿಂದ ಅಲ್ಲೂ ಹೆಚ್ಚಾಗಿ ನನ್ನ ಇರುವ ಕಡಿಮೆ ನೀರಿನಲ್ಲಿ ನನಗೆ ಗಿಡಗಳಿಗೆ ಬೇಕಾದಷ್ಟೇ ನೀರನ್ನು ಕೊಡುವಲ್ಲಿ ನನಗೆ ತುಂಬ ಪ್ರಯೋಜನ ಆಗಿದೆ. ನೀರು ಪೋಲಾಗುವುದನ್ನು ಇದರಿಂದ ತಪ್ಪಿಸಬಹುದು. ಯಾಕೆಂದರೆ ಈಗ ನಾವು ನೋಡಿದ್ದೇವೆ, ಈಗ ಅಲ್ಲಿ ಕೆಲವು ಏನು ಗಿಡಗಳ ಟ್ರಾನ್ಸ್ಪಿರೇಷನ್ ಏನು ಹೇಳ್ತೇವೆ, ಈಗ ನಮ್ಮಲ್ಲಿ 36 ಡಿಗ್ರಿಯಿಂದ ಜಾಸ್ತಿ ಹೋಗ್ತದೆ. ಮಾರ್ಚ್ ಏಪ್ರಿಲ್ ಬಂತು ಅಂತಾದರೆ 36 ಡಿಗ್ರಿಯಿಂದ ಟೆಂಪ್ರೇಚರ್ ಜಾಸ್ತಿ ಹೋಗ್ತದೆ. ಆಗಗಳ ಏನು ಗಿಡಗಳ ಟ್ರಾನ್ಸ್ಮಿಷನ್ ರೇಟ್, ನಾವು ಒಂದು ಗಿಡ ನೀರನ್ನು ಎಷ್ಟು ಎಳ್ಕೊಳ್ತದೆ, ಈಗ ಒಂದು 20 ಲೀಟ್ರು ನೀರು ಎಳ್ಕೊಳ್ತದೆ ಅಂತ ಆದರೆ ಅದರಲ್ಲಿ 10% ಮಾತ್ರ ಗಿಡ ಯೂಸ್ ಮಾಡ್ತದೆ. ರಿಮೈನಿಂಗ್ ಎಲ್ಲ ಅದು ಟ್ರಾನ್ಸ್ಪಿರೇಷನ್ ಲಾಸಲ್ಲಿ, ಬಾಷ್ಪೀಕರಣದಲ್ಲಿ ಹೋಗ್ತದೆ, ಎಲೆ ಮುಖ ಸ್ಟೊಮ್ಯಾಟದ ಮುಖಾಂತರ ಹೋಗ್ತದೆ. ಏನು ದ್ಯುತಿ ಸಂಶ್ಲೇಷಣೆ ಆಗ್ತದೆ, ಫೋಟೋಸಿಂಥಸಿಸ್ ಆಗುವಾಗ ಸ್ಟೊಮೆಟಲ್ ಓಪನಿಂಗ್ ಅದು ಓಪನ್ ಆಗಿ ಇರಬೇಕು. ಯಾಕೆಂದರೆ ಅದು ಕಾರ್ಬನ್ ಡೈಆಕ್ಸೈಡನ್ನು ಒಳಗೆ ತೆಕ್ಕೊಂಡು ಆಕ್ಸಿಜನ್ನನ್ನು ಹೊರಗೆ ಬಿಡಬೇಕು. ಆವಾಗ ಏನಾಗುತ್ತೆ ಅಂದರೆ ಪ್ಲ್ಯಾಂಟು ಇಲ್ಲಿ ನೀರಿನಲ್ಲಿ ಕರಗಿದ ನ್ಯೂಟ್ರಿಯೆಂಟನ್ನು ಮೇಲೆ ತೆಕ್ಕೊಂಡು ಹೋಗ್ತಾ ಇರುತ್ತದೆ. ಸೊ ಸ್ಟೊಮೆಟಲ್ ಓಪನ್ ಇದ್ದ ಕೂಡಲೇ ಅದಕ್ಕೆ ಬಿಸಿಲು ಬಿದ್ದ ಕೂಡಲೇ ಅಲ್ಲಿ ಟ್ರಾನ್ಸ್ಪಿರೇಷನ್ ಲಾಸ್ ಬರುತ್ತೆ. ಸೊ ಆ ಡಿಫರೆನ್ಸ್ ಅಷ್ಟಾಗ ನಮಗೆ ಇರಿಗೇಷನ್ ಎಷ್ಟು ಕೊಡಬೇಕು ಅದೆಲ್ಲ ನಮ್ಮ ಮೊಬೈಲಲ್ಲಿ ನಾವು ಎಷ್ಟು ಕೊಟ್ಟಿದ್ದೇವೆ ಎಲ್ಲ ಡೇಟಾಗಳು ಇದರಲ್ಲೇ ಸಿಗ್ತದೆ. ಮತ್ತು ನಾನು ಒಂದು ಗಿಡಕ್ಕೆ ಸಾಧಾರಣ 12ರಿಂದ 16 ಲೀಟ್ರ್ ನೀರನ್ನು ಕೊಡ್ತೇನೆ. ಅದು ಅಡಿಕೆಗಾಗಲಿ ಪೆಪ್ಪರ್ಗಾಗಲಿ ಅಷ್ಟು ನೀರಲ್ಲಿ ನನಗೆ ಮ್ಯಾನೇಜ್ ಮಾಡಲಿಕ್ಕೆ ಆಗ್ತದೆ. ಬಟ್ ತೆಂಕ ಕಟ್ ಯಾವುದು ಸೌತ್ ವೆಸ್ಟಿಂದ ಮರಗಳು ಇಲ್ಲದಿದ್ದರೆ ಅದು ಅಷ್ಟು ಸಾಕಾಗಲಿಕ್ಕಿಲ್ಲ, ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಅಂದರೆ ಈಗ 40 ಡಿಗ್ರಿ ಎಲ್ಲ ಹೋಗುವಾಗ ಟ್ರಾನ್ಸ್ಪಿರೇಷನ್ ಲಾಸ್ ತುಂಬ ಇದ್ದ ಕಾರಣ ನೀರು ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಅದನ್ನು ನಾವು ಇದರಲ್ಲೇ ಮ್ಯಾನೇಜ್ ಮಾಡ್ಬೋದು. ಈ ಸಿಸ್ಟಮನ್ನು ಸದ್ಯದಲ್ಲಿ ಸುಮಾರು ಜನ ಅಳವಡಿಸಿದ್ದಾರೆ, ಅದರ ಪ್ರಯೋಜನವನ್ನು ಪಡೆದುಕೊಂಡಿದ್ದಾರೆ. ನೀವು ಕೂಡ ಇದನ್ನು ಅಳವಡಿಸಿ ಪ್ರಯೋಜನವನ್ನು ಪಡೆದುಕೊಳ್ಳಬಹುದು.
ಹೋ ಕೇಳಿರಣ್ಣು ಕೇಳಿರಕ್ಕೋ ರೈತ ಬಾಂಧವರೇ, ರೈತ ಬಂಧುಗಳೇ, ಕೇಳಿರಣ್ಣೋ ಕೇಳಿರಕ್ಕೋ ರೈತ ಬಾಂಧವರೇ, ರೈತ ಬಂಧುಗಳೇ, ಕೃಷಿಕರ ಮಿತ್ರ ನಮ್ಮ SRK ladders, ಕೃಷಿಗೊಂದು ಸೂತ್ರ ನಮ್ಮ SRK ladders, ಕೃಷಿಕರ ಮಿತ್ರ ನಮ್ಮ SRK ladders, ಕೃಷಿಗೊಂದು ಸೂತ್ರ ನಮ್ಮ SRK ladders. ಅಡಿಕೆ ಕೀಳಲು ದೋಟಿ ವಿಧಾನ, ಅಡಿಕೆ ತುಂಬಲು ಟ್ರಾಲಿ ಪ್ರಧಾನ, ಒಂದೊಂದು ಮೆಟ್ಟಿಲು ಸಿಲ್ವರ್ ತೊಟ್ಟಿಲು. ಹಾ ಹೋ ಮೇಲೆ ಕೆಳಗೆ ಹತ್ತಿ ಇಳಿದು ಮಾಡು ನಿನ್ನ ಕಾಯಕ. ಟ್ರಾಲಿಯಲ್ಲಿ ಗೊಬ್ಬರ ಹಾಕಿ ಕೃಷಿಯ ಮಾಡು ಸೇವಕ. ಆಳು ಕಾಳು ಕಡಿಮೆ, ನಿನಗೆ ನೀನೆ ದುಡಿಮೆ, ಮನಸ್ಸಿದ್ದರೆ ಮಾರ್ಗ ಮರವೇರಲು ಸ್ವರ್ಗ. ಆಳು ಕಾಳು ಕಡಿಮೆ, ನಿನಗೆ ನೀನೆ ದುಡಿಮೆ, ಮನಸ್ಸಿದ್ದರೆ ಮಾರ್ಗ ಮರವೇರಲು ಸ್ವರ್ಗ. ಕಾಳು ಮೆಣಸು ವಿಂಗಡಿಸಲು ನಮ್ಮ ಪೆಪ್ಪರ್ ಡಿಕೋನಿಂಗ್ ಮೆಷೀನ್, ಅಡಿಕೆ ಮರಕ್ಕೆ ಔಷಧಿ ಹೊಡಿಸಲು SRK ಉಪಕರಣಗಳು, ಸಿಂಗಲ್ ವೀಲು ಡಬ್ಬಲ್ ವೀಲು ಥರ ಥರ ಟ್ರಾಲಿ ಹೊರಟಿವೆ ರ್ಯಾಲಿ, ಮನೆಗೆ ಏಣಿ ಕುದುರೆ ಏಣಿ, ಮನೆ ಮನೆಗೂ ತೆನೆ ತೆನೆಗೂ ಬಣ್ಣ ಬಳೆಯಲು ಬದುಕು ನಡೆಯಲು, ಗೃಹೋಪಯೋಗಿ ಕೃಷಿಯಲ್ಲಿ ಭಾಗಿ, ಎತ್ತರಕ್ಕೆ ಎತ್ತರ ಉತ್ತರಕ್ಕೆ ಉತ್ತರ ನಮ್ಮ SRK ladders. ಎಲ್ಲೆಲ್ಲೂ ಲೀಡರ್ಸ್, ಎಲ್ಲೆಲ್ಲೂ ಲೀಡರ್ಸ್, ನಮ್ಮ ಪುತ್ತೂರು ಪುರದೊಳಗೆ ಸುತ್ತೇಳು ಸ್ವರದೊಳಗೆ. ಕೇಳಿರಣ್ಣು ಕೇಳಿರಕ್ಕೋ ರೈತ ಬಾಂಧವರೇ, ರೈತ ಬಂಧುಗಳೇ, ರೈತ ಬಾಂಧವರೇ, ರೈತ ಬಂಧುಗಳೇ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.